ತುಂಬ ಒಳ್ಳೆ ರೆಸ್ಪಾನ್ಸ್ ಇದೆ. ಯಾಕೆಂದರೆ ಇಲ್ಲಿ ಫೀಸ್ ಏನೂ ಇಲ್ಲ, ಫ್ರೀ ಎಂಟ್ರಿ ಎಲ್ಲರಿಗೂ. ಆ್ಯಂಡ್ ನಾನು ಪ್ರೈಸ್ ಮನಿ ಕೊಡ್ತಿರೋದು ₹1 lakh for educational scholarship. Chikmagalur ಹೆಸರು ಫುಲ್ ಕಂಟ್ರಿ ಗೊತ್ತಾಗಬೇಕು. ಯಾರೋ ಒಬ್ಬರು ಒಂದು ಡೆಲ್ಲಿಯಿಂದನೋ ಒಂದು ಬಾಂಬೆಯಿಂದನೋ ಬರ್ತಾ ಇದ್ದಾರೆ, ನಾನು ಚಿಕ್ಕಮಂಗ್ಳೂರಿಗೆ ಬರ್ತಾ ಇದ್ದೀನಿ ಅಂತ ಅವ್ರಿಗೂ ಒಂದು ಅನಿಸ್ಬೇಕು. ಅದರಲ್ಲೇ ನಾನು ಹೆಂಗೆ ಮುಂದಕ್ಕೆ ಹೋಗ್ಬೋದು ಅನ್ನೋದೇ ನನ್ನ ಏಮ್. ಸೊ 3 ರೌಂಡ್ಸ್ ಇತ್ತು. So first round, any child could do it between 8th standard to 10th standard could apply. We had about 4,500 children across the country who registered for the quiz. Then we had the first round. ಆಮೇಲೆ ಫಸ್ಟ್ ರೌಂಡ್ ಮಾಡಿದ್ವಿ. ಆ ಫಸ್ಟ್ ರೌಂಡಲ್ಲಿ we took 20 finalists. ಆ 20 ಫೈನಲಿಸ್ಟಲ್ಲಿ ಸೆಕೆಂಡ್ ರೌಂಡ್ ಮಾಡಿದ್ವಿ, are online so that nothing goes wrong. And finally ಅಲ್ಲಿಂದ 8 finalist from all across the country ಕರ್ಕೊಂಬಂದು ಅವ್ರಿಗೆಲ್ಲರಿಗೂ ಬುಕ್ ಮಾಡಿ ಇಲ್ಲಿ ಕರ್ಕೊಂಬಂದಿದ್ದೀವಿ for the final round of the VG Siddhartha quiz. ಇದೇ ಸೇಮ್ ಪ್ರಾಸೆಸ್ನ 3 ವರ್ಷದಿಂದನೂ ಮಾಡ್ತಾ ಇದ್ದೀವಿ. This is the third year. First ಇಯರಲ್ಲಿ 1500 ಜನ ಮಕ್ಕಳು ಪಾರ್ಟಿಸಿಪೇಟ್ ಮಾಡಿದ್ರು. ಸೆಕೆಂಡ್ ಇಯರಲ್ಲಿ 3000 ಮಕ್ಕಳು ಮಾಡಿದ್ರು. ಈ ಸತಿ 4,500ಕ್ಕಿಂತ ಹೆಚ್ಚು ಮಕ್ಕಳು ಮಾಡಿದ್ದಾರೆ. ಸೊ ಇದು ಬರೀ karnataka ಅಲ್ಲ, ಎಲ್ಲ ಕಡೆಯಿಂದ ಮಾಡಿದ್ದಾರೆ. ಇನ್ಫ್ಯಾಕ್ಟ್ ಈ ಸತಿ ನಮ್ಮ ಕ್ವಿಜ್ಗೆ ಅಬುಧಾಬಿಯಿಂದನೂ ನಾವು ಪಾರ್ಟಿಸಿಪೇಟ್ ಮಾಡ್ಬೋದಾ ಅಂತ ಕ್ವೆಶನ್ ಕೇಳಿ ನಾವು ಅವ್ರಿಗೆ ನೀವು ಇಂಡಿಯನ್ ವೀಸಾ ಇದ್ದರೆ ಮಾತ್ರ ಮಾಡ್ಬೋದು ಅಂತ ಹೇಳಿದ್ವಿ. But one of the uniqueness of the quiz ಏನು ಅಂತಂತಂದರೆ, ಎಲ್ಲರೂ ಕ್ವಿಝು 10ನೇ ಕ್ಲಾಸ್ ಆದಮೇಲೆ ಮಾಡ್ತಾರೆ. ನಾವು one of the only quizzes where 8ನೇ ಕ್ಲಾಸಿಂದ 10ನೇ ಕ್ಲಾಸ್ ಮಕ್ಳಿಗೂ ನಾವು ಕ್ವಿಝ್ ಮಾಡ್ತಾ ಇದ್ದೀವಿ. ಅಂದರೆ ಇದು ನಮ್ಮ school ಅಲ್ಲಿ ಒನ್ ಆಫ್ the quizzes ಮಾತ್ರ. ಸೊ ಎಲ್ಲ ಕಡೆ ನೀವೇ ನೋಡಿದ್ರಿ, ಕೊಚ್ಚಿನಿಂದ ಬಂದಿದ್ರು, ಗ್ವಾಲಿಯರಿಂದ ಬಂದಿದ್ರು, ಚೆನ್ನೈಯಿಂದ ಬಂದಿದ್ರು, ಮುಂಬೈಯಿಂದ ಬಂದಿದ್ರು. ಸೊ ಎಲ್ಲ ಕಡೆಯಿಂದನೂ ಮಕ್ಕಳು ಬಂದಿದ್ದಾರೆ.
ಈ 3 ವರ್ಷದಿಂದ ಮಾಡ್ತಾ ಇದ್ದೀರಿ. ಈ ಕಾನ್ಸೆಪ್ಟ್ ಹುಟ್ಕೊಂಡಿದೆ ಹೇಗೆ, ಈಗ ಎಲ್ಲರನ್ನು ಸೇರಿಸ್ಕೊಂಡು national ವೈಡ್ ಮಾಡಬೇಕು ಅಂತ?
ಸೊ 3 ವರ್ಷದಿಂದ ನಾನು school ಇನ್ಚಾರ್ಜ್ ತೊಗೊಂಡೆ. ಅದಕ್ಕಿಂತ ಮುಂಚೆ ಬೇರೆಯವ್ರು ನೋಡ್ಕೊತಾ ಇದ್ರು. ಅದು ಬಂದಾಗ ಫೌಂಡರ್ಸ್ ಡೇ ಅಂತ ನಾವು ಸೆಲೆಬ್ರೇಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗ ವಿತ್ our founders name ಏನು ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ವಿ. ಆವಾಗ one of the biggest thing for entrepreneurship ಅಂದರೆ ನಾವು ಕರೆಕ್ಟಾಗಿರೋ ಪ್ರಶ್ನೆ ಕೇಳೋದು. ಆ ಪ್ರಶ್ನೆಗೆ ನಾವು ಉತ್ತರ ಸಿಗುತ್ತೋ ಇಲ್ವೋ, ಬಟ್ ಪ್ರಶ್ನೆ ನಾವು ಕೇಳ್ತಾನೆ ಇರಬೇಕು. ಕ್ವಿಝಿಂಗು ಅಷ್ಟೇ, ಉತ್ತರ ಮಾಡೋದು ಕ್ವಿಝಿಂಗ್ ಅಲ್ಲ, ಬಟ್ ಕರೆಕ್ಟಾಗಿರೋ ಪ್ರಶ್ನೆ ನಾವು ಪದೇ ಪದೇ ನಮ್ಮನ್ನು ಕೇಳ್ಕೊಳ್ಳೋದೇ ಕ್ವಿಝಿಂಗು. ಸೊ ಅದಕ್ಕೆ ಕ್ವಿಝೇ ಇದ್ರ ಬೆಸ್ಟ್ ಕಾನ್ಸೆಪ್ಟು. ಆ್ಯಂಡ್ ಈ ಕ್ವಿಝಿಂದ ಫುಲ್ ಇಂಡಿಯಾನ ನಾವು ಒಟ್ಟಿಗೆ ತರ್ಬೋದು. ಆ್ಯಂಡ್ ಇದು ಬರೀ ಕೆಫೆ ಕಾಫಿ ಡೇ ಆಗಿರ್ಬೋದು, ನಮ್ಮ ಫೌಂಡರ್ ಆಗಿರ್ಬೋದು, was not just Karnataka based ಅಲ್ಲ, ಫುಲ್ ಕಂಟ್ರಿಲೇ ಏನಾದರೂ ಮಾಡಿದ್ರು. ಸೊ ಹಾಗೆ ನಮ್ಮ ಆ್ಯಂಬರ್ ವ್ಯಾಲಿನೂ chikmagalur ಹೆಸರು ಫುಲ್ ಕಂಟ್ರಿ ಗೊತ್ತಾಗಬೇಕು. ಯಾರೋ ಒಬ್ಬರು ಒಂದು ಡೆಲ್ಲಿಯಿಂದನೋ ಒಂದು ಬಾಂಬೆಯಿಂದನೋ ಬರ್ತಾ ಇದ್ದಾರೆ, ನಾನು ಚಿಕ್ಕಮಂಗ್ಳೂರಿಗೆ ಬರ್ತಾ ಇದ್ದೀನಿ ಅಂತ ಅವ್ರಿಗೂ ಒಂದು ಅನಿಸ್ಬೇಕು ಅನ್ನೋ ಒಂದು ಕಾನ್ಸೆಪ್ಟಿಂದ ಹಿಡ್ಕೊಂಡು ನಾವು ಕ್ವಿಜ್ ಸ್ಟಾರ್ಟ್ ಮಾಡಿದ್ವಿ. ಅದು ಹಾಗೆ Giri sir pick brain quiz master ಮಾಡಿ ನಮಗೆ ಸಪೋರ್ಟ್ ಮಾಡ್ತಿರೋದ್ರಿಂದ 3 ವರ್ಷದಿಂದ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಮಕ್ಕಳ ರೆಸ್ಪಾನ್ಸ್ ಚೆನ್ನಾಗಿದೆ. ಈ ಹೊರಗಡೆ ಪೇರೆಂಟ್ಸ್ ಅಥವಾ ನಿಮ್ಮ ಸ್ನೇಹಿತರ ಬಳಗದಲ್ಲಿ ಯಾವ ರೀತಿಯಾದಂಥ ಅಭಿಪ್ರಾಯ ಇದೆ ಮೇಡಮ್ ಇದು?
ತುಂಬ ಒಳ್ಳೆ ರೆಸ್ಪಾನ್ಸ್ ಇದೆ. ಯಾಕೆಂದರೆ ಇಲ್ಲಿ ಫೀಸ್ ಏನೂ ಇಲ್ಲ, ಫ್ರೀ ಎಂಟ್ರಿ ಎಲ್ಲರಿಗೂ. ಆ್ಯಂಡ್ ನಾನು ಪ್ರೈಸ್ ಮನಿ ಕೊಡ್ತಿರೋದು ₹1 lakh for educational scholarship. So educational scholarship ಅಂದರೆ ಅವರು ಓದೋಕ್ಕಾದ್ರೂ ಯೂಸ್ ಮಾಡ್ಬೋದು, ಒಂದು ಸ್ಪೋರ್ಟ್ಸ್ಗಾದರೂ ಯೂಸ್ ಮಾಡ್ಬೋದು, ಒಂದು ಮ್ಯೂಸಿಕ್ಕಾದರೂ ಯೂಸ್ ಮಾಡ್ಬೋದು. ಅವ್ರು ಎಲ್ಲಿಗೆ ಅದನ್ನು ಯೂಸ್ ಮಾಡ್ಕೊಂಡು ಅವ್ರು ಒಂದು ಕಲೆ ಕಲಿತಾರೆ ಅಂತಾರೆ, ನಾವು ಅಲ್ಲಿಗೆ ಸ್ಪಾನ್ಸರ್ಶಿಪ್ ಮಾಡ್ತೀವಿ ಅಂತ ನಾವು ಅದನ್ನು ರೆಸ್ಪಾನ್ಸಿಬಿಲಿಟಿ ತೊಗೊಂಡಿದ್ದೀವಿ. ಸೊ ಹಾಗಾಗಿ ಬೇರೆ ಎಲ್ಲೂ ಕ್ವಿಜ್ ಶೋಸಲ್ಲಿ ಇಂಥ ಒಳ್ಳೆ ಪ್ರೈಸ್ ಆಗಿರ್ಬೋದು, ಇಂಥ ಒಳ್ಳೆ ಕಾನ್ಸೆಪ್ಟಲ್ಲಿ ಆಗದೇ ಇರೋದ್ರಿಂದ ನಮ್ಮ school, ನಮ್ಮ karnataka, ನಮ್ಮ chikkamgaluru ಒಂದು ಹೆಸರಾಗಲಿ ಅಂತ ಒಂದೇ ಒಂದು ರೀಸನ್ಗೆ ನಾವು ಮಾಡಿದ್ವಿ. ಈವನ್ ನಮ್ಮ ಹೌಸ್ ಕಲರ್ಸ್ ಆಗಿರ್ಬೋದು, ಈ ವರ್ಷ 20ನೇ ವರ್ಷದಿಂದ ಎಲ್ಲ ಕಾಫಿ ಹೆಸರಿಟ್ಟಿದ್ದೀವಿ. ಇವತ್ತು ನಮ್ಮ ಕಂಟ್ರಿ ಕಾಫಿಗೆ ಹೆಸರು ಮಾಡ್ತಾ ಇದೆ, ಎಷ್ಟೊಂದು ಜನ ಕಾಫಿಗಳು ಉಟ್ಕೊತಾ ಇದ್ದಾರೆ. ಬಟ್ ನಮ್ಮ ಕಂಟ್ರಿ chikkamgaluru ಲ್ಲಿ ಎಷ್ಟು ಡಿಫ್ರೆಂಟ್ ಕಾಫಿ, ಅರಾಬಿಕ್ ಆಗಿರ್ಬೋದು, ಲಿಬ್ರಿಕ್ ಆಗಿರ್ಬೋದು, ರೊಬಸ್ಟ್ ಆಗಿರ್ಬೋದು. ಸೊ ನನ್ನ ಮಕ್ಕಳು ಅದನ್ನು ದಿವಸ ಓದ್ತಾರೆ, ಯಾಕೆಂದರೆ that's their house colours. So ಆ ಲೆವೆಲ್ಗೆ ನಾವು ಚಿಕ್ಕಮಂಗ್ಳೂರನ್ನ, ಇಂಡಿಯಾನ ಮತ್ತು karnataka ನ ಮತ್ತು ನಮ್ಮ ಫೌಂಡರ್ ವಿಷನ್ನ ಇಂಟಿಗ್ರೇಟ್ ಮಾಡೋಕ್ಕೆ ಪ್ರಯತ್ನ ಪಟ್ಟಿದ್ದೀವಿ.
ವರ್ಷದಿಂದ ವರ್ಷಕ್ಕೆ ಇವೆಂಟ್ ಜನ ಅವ್ರದ್ದು ಪ್ರತಿಕ್ರಿಯೆ ಜಾಸ್ತಿ ಆಗ್ತಾ ಇದೆ, ಮಕ್ಕಳು ಕೂಡ ಹೆಚ್ಚು ಬರ್ತಾ ಇದ್ದಾರೆ. ಮುಂದೆ ನಿಮಗೆ ಯಾವ ಕಲ್ಪನೆ ಇದೆ, ಯಾವ ಮಟ್ಟಕ್ಕೆ ತೆಗೆದುಕೊಂಡು ಹೋಗಬೇಕು ಅಂತ ಇವೆಂಟ್ನ
ಅಲ್ಲ, ಇಂಡಿಯಾಲಿ one of the best quizzes ಅಂದರೆ ಟಾಟಾಸ್ ಮಾಡೋ TCS quiz ಮಕ್ಕಳಿಗೆ. ನಾವು ಈಗ ಆಲ್ರೆಡಿ 3,500, 4,000, 4,500 ಬಂದಿದ್ದೀವಿ. ನಾವು ಅದು 4,500ನ 10,000 ರೀಚ್ ಮಾಡಿದ್ರೆ ನಾವು ಅವ್ರಿಗೆ ಕಂಪೀಟ್ ಮಾಡ್ತೀವಿ. ಬರೀ ಟಾಟಾಸ್ ಅನ್ನೋ ಕಂಪ್ನಿನೇ ಅಲ್ಲ, ನಾವು ಒಂದು ಆ ಲೆವೆಲ್ ಕ್ವಿಝಿಗೆ ಮಾಡ್ಬೋದು ಅನ್ನೋ ಒಂದು ನಂಬಿಕೆ, ಒಂದು ಹೋಪ್ ಸ್ಟಾರ್ಟ್ ಆಗಿದೆ. ಆ ನಂಬಿಕೆನ ಉಳಿಸ್ಕೊಂಡು ಹೋಗ್ತೀವಿ, ಕ್ವಿಜ್ನ ಇನ್ನೂ ಚೆನ್ನಾಗಿ ಮಾಡ್ಕೊಂಡು ಹೋಗ್ತೀವಿ. ಫಸ್ಟ್ ಇಯರು ನನಗೆ ಕ್ವಿಝಿಗೆ ಬಂದಾಗ ನನಗೆ CCD ಫ್ಯಾಮಿಲಿನೇ ಗೆಸ್ಟ್ ಆಗಿದ್ರು. ಸೆಕೆಂಡ್ ಇಯರ್ ಶಶಿ ತರೂರ್ ಅನ್ನೋರು ಬಂದರು ನನಗೆ ಸೆಕೆಂಡ್ ಗೆಸ್ಟ್ ಆಗಿ. ಈ ಸತಿ ರಮೇಶ್ ಅರವಿಂದ್ ಬಂದಿದ್ದಾರೆ. ಸೊ ಬರೀ ಒಂದೇ ವಾಕ್ ಆಫ್ ಲೈಫ್ ಅಲ್ಲ, ನನ್ನ ಮಕ್ಳಿಗೂ ಇನ್ಸ್ಪಿರೇಷನ್ ಆಗಬೇಕಲ್ಲ, ಯಾರು ಚೀಫ್ ಗೆಸ್ಟ್ ಆಗಿ ಬರ್ತಾ ಇದ್ದಾರೆ, ಅವ್ರು ಏನು ಮಾತಾಡ್ತಾ ಇದ್ದಾರೆ, ನಾನು ಹೆಂಗೆ ಅವ್ರ ಥರ ಆಗ್ಬೋದು ಅಂತ. ಸೊ ನೀವು ನೋಡಿದ್ರಿ ನನ್ನ ಕ್ವಿಝಲ್ಲಿ ಇನ್ನೊಂದು ಯುನೀಕ್ ಏನು ಅಂತಂದರೆ, ಯಾರು ಚೀಫ್ ಗೆಸ್ಟ್ ಆಗಿ ಬರ್ತಾರೆ ಅವರು ಸೆಕೆಂಡ್ ರೌಂಡ್ ಆಫ್ ಕ್ವಿಜ್ನ ಅವರೇ ಹೋಸ್ಟ್ ಮಾಡ್ತಾರೆ.
ನಡೆಸ್ಕೊಡ್ತಾರೆ,
ಹೋದ ವರ್ಷ ಶಶಿ ತರೂರು ಕ್ವಿಜ್ ಮಾಸ್ಟರ್ ಆಗಿ ಮಾಡಿಸಿದ್ರು, ಈ ಸತಿ ರಮೇಶ್ ಅರವಿಂದ್ ಅವರು ಕ್ವಿಜ್ ಮಾಸ್ಟರ್ ಆಗಿ ನಡೆಸಿದ್ರು. ಸೊ ನಾನು ಚೀಫ್ ಗೆಸ್ಟ್ ಕರಿಬೇಕಾದ್ರೂ ಸುಮ್ಮನೆ ಚೀಫ್ ಗೆಸ್ಟ್ ಅಂತ ಕರೀತಾ ಇಲ್ಲ, ಅವರು ನನ್ನ ಫೌಂಡರ್ ವಿಷನ್ಗೆ ಅಲೈನ್ ಆಗಿರಬೇಕು, ನನ್ನ ಕ್ವಿಜ್ ಮತ್ತು ಮಕ್ಕಳಿಗೆ ಇಂಟ್ರೆಸ್ಟಿಂಗ್ ಆಗಿರ್ಬೇಕು, ಮೋಟಿವೇಟಿಂಗ್ ಆಗಿರ್ಬೇಕು.
ಮೋಟಿವೇಟ್.
ಆ ಥರ ಚೂಸ್ ಮಾಡಿ ನನ್ನ ಮಕ್ಕಳಿಗೆ ನನ್ನ ಸ್ಕೂಲ್ಗೆ ಒಂದು ಚೀಫ್ ಗೆಸ್ಟ್ನ ಚೂಸ್ ಮಾಡಿ ಕರ್ಕೊಂಡ್ಬರ್ತಾ ಇದ್ದೀನಿ.
ಇನ್ನೊಂದು, ಶಿಕ್ಷಣ ಸಂಸ್ಥೆ ಅನ್ನೋದು ಬೇರೆ ಸಂಘ ಸಂಸ್ಥೆಗಳನ್ನ ನಡೆಸಿದಾಗೆಲ್ಲ ಮಕ್ಕಳ ಭವಿಷ್ಯವನ್ನು ರೂಪುಗೊಳಿಸುವಂಥದ್ದು ದೊಡ್ಡ ಜವಾಬ್ದಾರಿ ನಿಮ್ಮ ಮೇಲಿದೆ. ಈ ಸಂಸ್ಥೆಯನ್ನ ಬೆಳೆಸುವ ನಿಟ್ಟಿನಲ್ಲಿ ನಿಮ್ಮ ಪರಿಕಲ್ಪನೆ ಹೇಗಿದೆ, ಯಾವ ರೀತಿಯಲ್ಲಿ ಕೊಂಡೊಯ್ಯಬೇಕು ಅಂತ ಇದನ್ನ ಅನ್ಕೊಂಡು?
ಅಲ್ಲ, ನೀವು ನನ್ನ ಸ್ಕೂಲ್ನ ಒಂದು ಟೂರ್ ಮಾಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಇವತ್ತು ರಮೇಶ್ ಸರ್ ಹೇಳಿದ್ರು, ನಾನು ಇದು ಒಂದು ದಿವಸ ಇವೆಂಟ್ ಅಲ್ಲ, 3 ದಿವಸದಿಂದ ಮಾಡ್ತಾಯಿದ್ದೀನಿ. ಫಸ್ಟ್ ಡೇ SP ಗ್ರೌಂಡ್ಸಿಂದ ಮ್ಯಾರಥಾನ್ ಸ್ಟಾರ್ಟ್ ಮಾಡಿದೆ. ಸೆಕೆಂಡ್ ಗ್ರೇ ಕೃಪಾಕರ್ ಸೇನಾನಿ ಅವ್ರ ಹತ್ರ ಬಡಿ ಬೆಂಚ್ ಮಾಡಿಸಿದೆ. ಸೊ ನಾನು ಕ್ಯಾಂಪಸ್, ಫಾರೆಸ್ಟ್ ಕ್ಯಾಂಪಸಲ್ಲಿ ಇರೋದ್ರಿಂದ ಆನೆಗಳು ಬರುತ್ತೆ, ರೆಪ್ಟೈಲ್ಸ್ ಬರುತ್ತೆ, ಅದನ್ನು ಹೆಂಗೆ ನಾವು ಡೀಲ್ ಮಾಡಬೇಕು ಅಂತ ಮಕ್ಳಿಗೆ ಹೇಳ್ಕೊಟ್ವಿ ನಿನ್ನೆ. ಇವತ್ತು ನಾವು ಬೆಳಗ್ಗೆ, ಇವತ್ತು ಸ್ಪೇಸ್ ಡೇ ಆಗಿರೋದ್ರಿಂದ ಫಸ್ಟ್ ಇಂಟರ್ನ್ಯಾಷನಲ್ ಸ್ಪೇಸ್ ಡೇಲಿ ಯಾವ ಸ್ಕೂಲಲ್ಲೂ ಇಲ್ಲ, ಬಟ್ ನನ್ನ ಸ್ಕೂಲಲ್ಲಿ ಇವತ್ತು ಅಬ್ಸರ್ವೇಟ್ರಿ ಇದೆ.
with biggest telescope of 16 inches. ನೀವು ನೆಹರು ಪ್ಲಾನೆಟೋರಿಯಂಗಿಂತ ಚೆನ್ನಾಗಿರೋ ಟೆಲಿಸ್ಕೋಪ್ ಇವತ್ತು ನನ್ನ ಸ್ಕೂಲಲ್ಲಿದೆ. ಆ ಆಪರ್ಚುನಿಟಿ ನಾನು ಆ ಮಕ್ಳಿಗೆ ಕೊಡ್ತಾಯಿದ್ದೀನಿ. ಸೊ ಮಕ್ಕಳು ಓದಿ ಬರೀ ವಿದ್ಯೆ ಮಾಡಿಕೊಂಡು 100 ಔಟ್ ಆಫ್ 100 ತೆಗೆಯೋದಲ್ಲ, ಹೆಂಗೆ ಇನೋವೇಟಿವ್ ಆಗಿ ಯೋಚನೆ ಮಾಡಬೇಕು, ಹೆಂಗೆ ಇನೋವೇಷನ್ ಮಾಡಬೇಕು ಅನ್ನೋದು ಸಖತ್ ಮುಖ್ಯ. ಅದನ್ನು ನಾವು ಪ್ರಿನ್ಸಿಪಲ್ ಆಗಿ ಆಂಬರ್ ವ್ಯಾಲಿಲಿ ಉಪಯೋಗಿಸ್ತಾ ಇದ್ದೀವಿ, ಹಾಗೆ ತೊಗೊಂಡೋಗ್ತೀವಿ.
ನಿಮ್ಮದು ಫುಲ್ ಇನ್ವಾಲ್ವ್ಮೆಂಟ್ school ಕಡೆನೇ ಇದೆ ಮೇಡಮ್, ಹೇಗೆ?
ಕಂಪ್ಲೀಟ್ಲಿ 8 ವರ್ಷದಿಂದ ಎಜುಕೇಷನ್ ಇದ್ದೀನಿ. ಇಲ್ಲಿ ಒಂದು school ನಡೆಸ್ತೀನಿ, ಬೆಂಗಳೂರಲ್ಲಿ ಇನ್ನೂ 3 school ನಡೆಸ್ತೀನಿ, national ವ್ಯೂ ಪಬ್ಲಿಕ್ school ಮತ್ತು ಅಪೋಲೋ national ಪಬ್ಲಿಕ್ school ಅಂತ. ಈ ಸತಿ ಕಾಲೇಜ್ ತೊಗೊಂಡಿದ್ದೀನಿ, ಸೊ ಇಂಜಿನಿಯರಿಂಗ್ ಕಾಲೇಜ್ ನಡೆಸ್ತೀನಿ. ಸೊ 5 ಸಂಸ್ಥೆ ನಡೆಸೋದು ದಿವಸ ಸಾಕಾಗುತ್ತೆ ಅಲ್ಲ, ನೀವೇ ನೋಡ್ತಾ ಇದ್ದೀರಾ.
ಅಲ್ಲ, ಯಾಕೆಂದರೆ ತಂದೆ ಪಾಲಿಟಿಕ್ಸಲ್ಲಿ ಇರೋದ್ರಿಂದಾಗಿ ಮಕ್ಕಳು ಸಹಜವಾಗಿ ಆ ಕಡೆ ಇಂಟ್ರೆಸ್ಟ್ ಇರುತ್ತೆ ಬೇರೆ ರಾಜಕಾರಣಿ ಹೋಲಿಸಿದ್ರೆ.
ಸೊ ಇನ್ನೂ ಎಷ್ಟಿದೆ? ಇಲ್ಲ, ನಂಗೆ ನಿಜವಾಗ್ಲೂ ಆ ಥರ ಯಾವ ಇಂಟ್ರೆಸ್ಟು ಇಲ್ಲ. ನನಗೆ ನಾನು ಮಾಡೋ ಕೆಲಸದಲ್ಲಿ ಸಖತ್ ಖುಷಿ ಇದೆ. ಎಲ್ಲರಿಗೂ ಅವರವರೇ ವೃತ್ತಿಲಿ ಮೇಲೆ ಹೋಗಬೇಕು ಅನ್ನೋದಿದೆಯಲ್ಲ, ನನಗೆ ಎಜುಕೇಷನ್ ಅನ್ನೋ ವೃತ್ತಿನ 8 ವರ್ಷದಿಂದ ಮಾಡ್ಕೊಂಬಂದಿದ್ದೀನಿ. ಅದರಲ್ಲೇ ನಾನು ಹೆಂಗೆ ಮುಂದಕ್ಕೆ ಹೋಗ್ಬೋದು ಅನ್ನೋದೇ ನನ್ನ ಏಮ್.
ರಾಜಕೀಯದ ಕಡೆಗೆ ತಂದೆ ಏನಾದ್ರು ಕರೀತಾರ?
ನಿಜವಾಗ್ಲೂ ಇಲ್ಲ. ತಂದೆನೂ ಕರೆಯಲ್ಲ, ತಂದೆಗೂ ಯಾವುದೇ ಕಾರಣಕ್ಕೂ ಈ ಥರ ಆಸೆಗಳು ಇಲ್ಲ, ಕರೆಯೋದು ಇಲ್ಲ.